ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದಿಂದ ಕಾರ್ಯಾಚರಣೆ. ಶವಗಳನ್ನು ಹೂತಿಟ್ಟವರ ಮನೆಗಳಿಗೆ ಭೇಟಿ ಕೊಟ್ಟು ಮಾಹಿತಿ ಸಂಗ್ರಹ. ಗ್ರಾಮ ಪಂಚಾಯಿತಿಗೂ ಭೇಟಿ ಕೊಟ್ಟು ಮಾಹಿತಿ ಸಂಗ್ರಹ. ಪಂಚಾಯಿತಿಯಿಂದ ದಾಖಲೆ ಕೇಳಿದ ಮಾನವ ಹಕ್ಕುಗಳ ಆಯೋಗ. ಸ್ವಚ್ಛತಾ ಕಾರ್ಮಿಕರಿಂದ ಹೇಳಿಕೆಗಳನ್ನು ಸಂಗ್ರಹಿಸ್ತಾ ಇರುವ ಅಧಿಕಾರಿಗಳು ಗೌಪ್ಯವಾಗಿ ಹಲವರನ್ನ ಭೇಟಿ ಮಾಡಿ ವಿಚಾರಣೆಯನ್ನ ನಡೆಸ್ತಾ ಇದೆ ಆಯೋಗ. ಶವ ಹೂತಿಟ್ಟ ಪಾಯಿಂಟ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಲಾಗ್ತಾ ಇದೆ. ಮುಂದಿನ ನಾಲ್ಕೈದು ದಿನ ಧರ್ಮಸ್ಥಳದಲ್ಲೇ ಬೀಡು ಬಿಡಲಿರುವಂತ ಟೀಮ್. ಬೆಳ್ತಂಗಡಿ ತಾಲೂಕಿನಲ್ಲಿ ಬೀಡು ಬಿಟ್ಟಿರುವ ನಾಲ್ವರ ತಂಡ. ಪ್ರಕಾಶ್, ನಾನು ಈ ಬಗ್ಗೆ ಅಪ್ಡೇಟ್ ನೋಡಿದಾಗ ಈ ಪ್ರಕರಣದಲ್ಲಿ ಇಲ್ಲಿವರೆಗೂ ಎಸ್ ಐ ಟಿ ತನಿಖೆ ಆಗ್ತಾ ಇತ್ತು. ಇದೀಗ ಮಾನವ ಹಕ್ಕುಗಳ ಆಯೋಗದ ಎಂಟ್ರಿ ಕೂಡ ಆಗಿದೆ. ಸೊ ಇದರ ಎಂಟ್ರಿ ಕೂಡ ಆಗಿರುವಂಥ ಹಿನ್ನೆಲೆಯಲ್ಲಿ ತನಿಖೆ ಹೇಗೆ ನಡೆಯಬಹುದು ಅಂತ ಹೇಳ್ಬಿಟ್ಟು, ಅಥವಾ ಏನಾದರೂ ಬದಲಾವಣೆಗಳ ಆಗಬಹುದಾದ ಸಾಧ್ಯತೆಗಳು ಇದೆಯಾ?
ನೀತಿ, ನಿನ್ನೆ ಮಾನವ ಹಕ್ಕುಗಳ ಆಯೋಗದ ನಿರ್ದೇಶಕರುಗಳು ಬೆಳ್ತಂಗಡಿ ತಾಲೂಕಿಗೆ ಎಸ್ ಐ ಟಿ ಕಚೇರಿಗೆ ಮೊದಲನೇದಾಗಿ ಭೇಟಿ ನೀಡ್ತಾರೆ. ಆ ಭೇಟಿ ನೀಡಿದಂಥ ಸಂದರ್ಭ ಒಂದಿಷ್ಟು ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾರೆ. ಅಂದರೆ ಕಳೆದ ಎಂಟತ್ತು ದಿನಗಳಿಂದ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ರಿ, ನೀ ಆ ತನಿಖೆಯಲ್ಲಿ ಏನೇನು ಮಾಡಿದ್ರಿ ಅನ್ನುವ ಒಂದು ಆ್ಯಂಗಲ್ನಲ್ಲಿ ಅಧಿಕಾರಿಗಳನ್ನು ಅವರು ಪ್ರಶ್ನೆ ಮಾಡಿರುವಂಥದ್ದು ಎಸ್ ಐ ಟಿ ಕಚೇರಿಯಲ್ಲಿ. ನೆಕ್ಸ್ಟು ನಂತರದಲ್ಲಿ ಏಕಾಏಕಿ ಅವರು ಯಾರಿಗೂ ಕೂಡ ಗೊತ್ತಾಗದ ಹಾಗೆ ಎಲ್ಲೆಲ್ಲಿ ಶವಗಳನ್ನು ಹೂತಿಟ್ಟಿದೆ ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ರು. ಆ ಸ್ಪಾಟ್ಗೆ ಕೂಡ ಮಾನವ ಹಕ್ಕುಗಳ ಆಯೋಗದ ನಿರ್ದೇಶಕರು ಹೋಗಿರುವಂಥದ್ದು. ಬಂದ ಮೊದಲನೇದಾಗಿ ಪಾಯಿಂಟ್ ನಂಬರ್ ಹದಿಮೂರರ ಬಳಿ ಹೋಗಿ ಒಂದಿಷ್ಟು ಅಲ್ಲಿ ಏನೇನಾಗಿದೆ, ಏನೇನು ಕೆಲಸ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ಅನ್ನುವ ಮಾಹಿತಿ ತೆಗೆದುಕೊಂಡಿದ್ದಾರೆ. ನಂತರದಲ್ಲಿ ನೆಕ್ಸ್ಟ್ ಹೋಗಿದ್ದವರು ಧರ್ಮಸ್ಥಳ ಪೊಲೀಸ್ ಠಾಣೆಗೆ. ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹೋಗಿ ಪೊಲೀಸರ ಬಳಿ ಒಂದಿಷ್ಟು ಸುಮಾರು ಮೂವತ್ತು ನಿಮಿಷಗಳ ಕಾಲ ಪೊಲೀಸರ ಬಳಿ ಚರ್ಚೆ ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಅಲ್ಲಿ ಇಷ್ಟೊಂದು ಶವಗಳನ್ನು ಹೂತಿಟ್ಟಿರೋದು ನಿಜಾನ ಅಥವಾ ಸುಳ್ಳ, ನೀವು ಏನು ತನಿಖೆ ಮಾಡ್ತಾ ಇದ್ರಿ, ತನಿಖೆ ಯಾವ ಆ್ಯಂಗಲ್ನಲ್ಲಿದೆ, ಈ ಥರವಾದಂತಹ ಪ್ರಶ್ನೆಗಳನ್ನ ಪೊಲೀಸರಿಗೆ ಕೇಳಿದ್ದಾರೆ ಅನ್ನುವುದು ಮಾಹಿತಿ ಇರುವಂಥದ್ದು. ತದನಂತರದಲ್ಲಿ ಗ್ರಾ ಧರ್ಮಸ್ಥಳದ ಗ್ರಾಮ ಪಂಚಾಯತ್ಗೆ ಕೂಡ ಅಲ್ಲಿ ಹೋಗಿ ಅಧಿಕಾರಿಗಳಿಗೆ ಅಲ್ಲಿನ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳೇನಿದ್ದಾರೆ ಎಲ್ಲರನ್ನು ಕೂಡ ಭೇಟಿ ಮಾಡಿದ್ದಾರೆ ಅನ್ನುವ ಮಾಹಿತಿ ಟಿ ವಿ ಫೈವ್ಗೆ ಲಭ್ಯವಾಗಿದೆ. ಜೊತೆಗೆ ಅಲ್ಲಿನ ಏನು ಮಾನವ ಹಕ್ಕುಗಳ ಆಯೋಗದ ನಿರ್ದೇಶಕರುಗಳೇನಿದ್ರು ಅವರು ಬಂದಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ, ಧರ್ಮಸ್ಥಳ ಗ್ರಾಮ ಪಂಚಾಯತಿಯ ಸಿಬ್ಬಂದಿಗಳು ಎಲ್ಲರೂ ಕೂಡ ಹಾಜರಿರ್ತಾರೆ. ಜೊತೆಗೆ ಅಲ್ಲಿನ ಸ್ಥಳೀಯ P D O, public development officer ಏನಿರ್ತಾರೆ ಅವರು ಅಲ್ಲಿ ಸ್ಥಳದಲ್ಲಿರ್ತಾರೆ. ಅವರಿಂದ ಒಂದು ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡು ನಂತರದಲ್ಲಿ ಅವರು ಅಷ್ಟಕ್ಕೆ ಮುಗಿಸೋದಿಲ್ಲ, ನನ್ ನಂತರ ಒಂದೊಂದು ಮನೆಗಳಿಗೆ ಹೋಗಿದ್ದಾರೆ ಅನ್ನುವ ಆ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂದರೆ ಶವವನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಮಾನವ ಹಕ್ಕುಗಳ ಆಯೋಗದ ನಿರ್ದೇಶಕರು ಸಾಕಷ್ಟು ಗಂಭೀರವಾಗಿ ಈ ಪ್ರಕರಣವನ್ನು ಕೂಡ ತೆಗೆದುಕೊಂಡಿರುವಂಥದ್ದು. ಜೊತೆಗೆ ಆ ಭೇಟಿ ನೀಡಿ ಅಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ತದನಂತರದಲ್ಲಿ ನಾಲ್ಕು ದಿನ ಇಲ್ಲೇ ಕೂಡ ಬೀಡು ಬಿಡ್ತಾರೆ. ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಈ ಭಾಗದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದೆಯಾ, ಈ ಥರದ ಆರೋಪಗಳು ಇದು ಸತ್ಯನಾ ಅಥವಾ ಸುಳ್ಳ, ಅವರ ಕಡೆಯಿಂದ ಒಂದು ವರದಿಯನ್ನು ತೆಗೆದುಕೊಳ್ಳೋದಕ್ಕೆ ಈಗಾಗಲೇ ನಾಲ್ಕು ಜನ ಹಿರಿಯರು ಅವರು ಆಗಮಿಸಿರುವಂಥದ್ದು, ಅವರು ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ನಂತರವಾಗಿ ಇವತ್ತು ಪಾಯಿಂಟ್ ನಂಬರ್ ಹದಿಮೂರು ಏನು ಹೇಳ್ತೀನಿ, ನಾನು ಆಗಲೇ ಕೂಡ ಹೇಳ್ತಾ ಇದ್ದೆ, ಪಾಯಿಂಟ್ ನಂಬರ್ ಹದಿಮೂರಕ್ಕೆ ಹನ್ನೊಂದನೇ ಹನ್ನೊಂದು ಹನ್ನೊಂದು ಗಂಟೆಗೆ ಇಲ್ಲಿಗೆ ಎಸ್ ಐ ಟಿ ಅಧಿಕಾರಿಗಳು ಭೀಮನ ಅಂದರೆ ಸಾರಿ ಅನಾಮಿಕನ ಕರೆದುಕೊಂಡು ಬಂದು ಇಲ್ಲಿ ಕಾರ್ಯಾಚರಣೆ ಮಾಡ್ತಾರೆ ಅನ್ನೋದು ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂತಹ ಮಾಹಿತಿ. ನಿನ್ನೆ ಅನಾಮಿಕ ಎಸ್ ಐ ಟಿ ಕಚೇರಿಯಲ್ಲೇ ಇದ್ದು ಕೇವಲ ಅಧಿಕಾರಿಗಳು ಮಾತ್ರ ಇಲ್ಲಿ ಬಂದು ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಡ್ರೋನ್ ಹಾರಿಸುವ ಮುಖಾಂತರ ಒಂದು ಒಂದು ರೀತಿ ಡೆಮೋ ಶೋ ಕೂಡ ಮಾಡಿರ್ತಾರೆ. ಯಾವೆಲ್ಲ ರೀತಿಯಾಗಿ ಡ್ರೋನ್ ಹಾರಿಸ್ಬೋದು, ಜೊತೆಗೆ ಅದಕ್ಕೆ ಎಲೆಕ್ಟ್ರಿಕ್ ಮ್ಯಾಗ್ನೆಟಿಕ್ ಮ್ಯಾಗ್ನೆಟ್ ಏನಿದೆ ಅದನ್ನು ಕೂಡ ಅಳವಡಿಸಿ ಎಷ್ಟು ಎತ್ತರ ಹಾರಿದರೆ ಜೊತೆಗೆ ಅಲ್ಲಿ ಸಿಗುವಂಥದ್ದೇನೋ, ಕೇವಲ ಪಾಯಿಂಟ್ ನಂಬರ್ ಹದಿಮೂರರಲ್ಲಿ ಮಾತ್ರ ಅದು ಅಷ್ಟರಲ್ಲಿ ಚೆಕ್ ಮಾಡಲ್ಲ, ಅದರ ಅಕ್ಕಪಕ್ಕದಲ್ಲೂ ಕೂಡ ಚೆಕ್ ಮಾಡುತ್ತೆ ಅನ್ನುವ ಮಾಹಿತಿ ಇರುವಂಥದ್ದು.
Okay
ಹಾಗಾಗಿ ಎಲ್ಲ ಕಡೆ ಶೋಧ ಮಾಡುತ್ತೆ.
okay
ಅಕಸ್ಮಾತ್ ಏನಾದರೂ ಇಲ್ಲಿ ಶವಗಳು ಅಂದರೆ ಮಾನವನ ಅಸ್ಥಿ ಪಂಜರಕ್ಕೆ ಸಿಕ್ಕಿ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತಹ ಏನಾದರೂ ಕುರುಹುಗಳು ಸಿಕ್ಕಿದರೆ ಖಂಡಿತವಾಗ್ಲೂ ಮತ್ತಷ್ಟು ಇದು ಮುಂದಕ್ಕೆ ಹೋಗುವಂಥದ್ದು, ಕಾರ್ಯಾಚರಣೆಯನ್ನು ಮತ್ತಷ್ಟು ತೀವ್ರ ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಅಕಸ್ಮಾತ್ ಏನಾದರೂ ಸಿಗಲಿಲ್ಲ ಅಂತ ಅಂದರೆ ಮುಂದೇನು ಎಸ್ ಐ ಟಿ ಅಧಿಕಾರಿಗಳ ಪ್ರಶ್ನೆ ಅನ್ನೋದು ಮೂಡಿರುವಂಥದ್ದು.
okay
ನೀತಿ.
Thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.